ಆಲೇಕಲ್ಲು ಗ್ರಾಮದ ಪ್ರೀತಿಯ ಗ್ರಾಮಸ್ಥರಿಗೆ, ಪ್ರೀತಿಯ ಸಂಬಂಧಿಗಳಿಗೆ, ಕುಲಬಾಂಧವರಿಗೆ, ಎಲ್ಲ ಅಹಿಂದ ವರ್ಗದವರಿಗೆ ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ತುಂಬಾ ಪ್ರೀತಿಯಿಂದ ಅದ್ಭುತವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ಅಭ್ಯರ್ಥಿಗಳಿಗೆ ಏನು ಸ್ವಾಗತ ಕೊಟ್ಟಿದ್ರಿ, ಅದಕ್ಕಿಂತ ದೊಡ್ಡದಾಗಿ ನಂಗೆ ಸ್ವಾಗತ ಕೊಟ್ಟಿದ್ದೀರಿ. ಹಾಗಾಗಿ ನಿಮಗೆ ಸದಾ ಚಿರಋಣಿ. ಈ ಊರಿಗೆ ನಾನು ಮೂರನೇ ಸರಿ ಬರ್ತಾ ಇರೋಂಥದ್ದು. ಆಲೇಕಲ್ಲಿಗೆ ಹೊಸಬ ಅಲ್ಲ. ನನ್ನ ತಾಯಿ ಇಲ್ಲೇ ಇದ್ದಿದ್ದು, ಚಿಕ್ಕವರಿದ್ದಾಗ ಇಲ್ಲೇ ಶಾಲೆನಲ್ಲಿ ಓದ್ತಾ ಇದ್ದಿದ್ದು. ಎಷ್ಟೊಂದ್ ಜನ ಕ್ಲಾಸ್ಮೇಟ್ಸ್ ಎಲ್ಲ ಇದಾರೆ ನಮ್ಮ ತಾಯಿಗೆ ಇಲ್ಲಿ. ಹಂಗಾಗಿ ಆಲೇಕಲ್ಲಿಗೂ ನನಗೂ ಅವಿನಾಭಾವ ಸಂಬಂಧ ಇದೆ. ಈಗ ನಿಮ್ಮ ಮುಂದೆ 30ರಿಂದ 35 ವರ್ಷ ದಾವಣಗೆರೆ ರಾಜಕೀಯ ಇತಿಹಾಸದಲ್ಲಿ ಯಾರೂ ಕೈ ಹಾಕದ ಕೆಲಸ ನಾನು ಕೈ ಹಾಕಿ ಮಾಡಿರೋದಷ್ಟೇ ಅಲ್ಲ, ಅಧಿಕೃತ ಅಭ್ಯರ್ಥಿಯಾಗಿ ಇವತ್ತು ನಿಮ್ಮ ಮುಂದೆ ಮತಯಾಚನೆ ಬಂದಿದ್ದೀನಿ. ನಾನು ಅವಕಾಶ ಕೊಡಲ್ಲ ಅಂದ್ರು, ಅವಕಾಶ ತಪ್ಪಿಸಿದ್ರು. ಹಂಗಂತ ನಾವು ಸುಮ್ ಕೂರ್ಲಿಲ್ಲ. ಅವಕಾಶ ಸೃಷ್ಟಿ ಮಾಡ್ಕೊಳ್ಳೋ ಕಲೆ ನಮಗೆ ಗೊತ್ತು ಅಂತಂದೇಳಿ ಸಡ್ಡು ಹೊಡೆದು ಬಂದು ನಿಮ್ಮ ಮುಂದೆ ನಿಂತಿದ್ದೀನಿ ಇವತ್ತು. ಈ ಅವಕಾಶ ತಪ್ಪಿದ್ರೆ ಇನ್ನೂ 50 ವರ್ಷ ಮತ್ತೆ ಯಾವ ಅವಕಾಶನೂ ಬರಲ್ಲ ನಮಗೆ. ಈ ಅವಕಾಶ ಏನಾದ್ರು ತಪ್ಪಿದ್ರೆ ನಾವೆಲ್ಲರೂ ಗುಲಾಮರಾಗೋ ಪರಿಸ್ಥಿತಿ ನಮ್ಗೆಲ್ಲ ಬರ್ತದೆ. ಇವತ್ತು ಇದು ಸ್ವಾಭಿಮಾನದ ಪ್ರಶ್ನೆ ನಮ್ಗೆಲ್ಲ. ನಾವೆಲ್ಲ ಮನುಷ್ಯರೇ, ನಮಗೂ ಕೂಡ ಕನಸುಗಳು ಇರ್ತವೆ, ನಮಗೂ ಕೂಡ ಆತ್ಮಗೌರವ ಇದೆ, ನಮಗೂ ಕೂಡ ಸ್ವಾಭಿಮಾನ ಇದೆ. ಅದಕ್ಕೋಸ್ಕರ ನಿರಂತರವಾಗಿ ಹೋರಾಟ ಮಾಡ್ತಿರ್ಬೇಕು ಅನ್ನೋದು ಅವ್ರ ಪ್ರಕಾರ. ನಾವು ಬೆಳಿಬೇಕು ಅನ್ನೋದಾದ್ರೆ ಹೋರಾಟ ಮಾಡ್ಬೇಕು ನಿಜ, ಆದ್ರೆ ಹೋರಾಟ ಮಾಡಿದ್ರು ಕೂಡ ಅವಕಾಶ ಕೊಡದೇ ಇರೋಂಥ ವ್ಯವಸ್ಥೆ ಹುಟ್ಟಾಕಿದ್ದಾರೆ ಇವತ್ತು. ಇವತ್ತು ಆ ವ್ಯವಸ್ಥೆ ವಿರುದ್ಧ ನಾವು ಹೋರಾಟ ಮಾಡ್ಬೇಕಂತಂದ್ರೆ ನಮ್ದೇ ಆದ ಒಂದು ಹೊಸ ವ್ಯವಸ್ಥೆ ಹುಟ್ಟಾಕ್ಬೇಕು. ಆ ವ್ಯವಸ್ಥೆನಲ್ಲಿ ನಾವೆಲ್ಲರೂ ಕೂಡ ಪಾಲ್ದಾರರಾಗಿರ್ಬೇಕು. ನಮ್ಮಲ್ಲಿ ಕೂಡ ಹೊಸ ನಾಯಕರು ಹುಟ್ಟಬೇಕು, ನಮ್ಮಲ್ಲೂ ಕೂಡ ಹೊಸ ಅಧಿಕಾರಿಗಳು ಸೃಷ್ಟಿಯಾಗ್ಬೇಕು. ಆವಾಗ ಮಾತ್ರ ನಮಗೆ ಸಿಗ್ಬೇಕಾದ ಸಮಾನತೆ, ಸಮ್ಮಾನ, ಗೌರವ, ಸ್ವಾಭಿಮಾನ ಎಲ್ಲದೂ ಕೂಡ ಸಿಗ್ತದೆ. ಇವತ್ತು ನೋಡ್ರಿ, ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಅಹಿಂದ ಮಕ್ಕಳೇನಿದಾರಲ್ಲ ಅವ್ರು ಇವತ್ತು ನಿರುದ್ಯೋಗಿಗಳಾಗಿರೋಂಥದ್ದು, ಶಿಕ್ಷಣದಿಂದ ವಂಚಿತರಾಗಿರೋದು ಕೂಡ ನಮ್ಮ ಮಕ್ಕಳೇ ಇವತ್ತು. ಇದು ನಮ್ ತಪ್ಪಲ್ಲ, ಇದು ನಮಗೆ ಒಳ್ಳೆ ಶಿಕ್ಷಣ, ಒಳ್ಳೆ ಉದ್ಯೋಗ ಸಿಗದೇ ಇರುವಂತ ಒಂದು ವ್ಯವಸ್ಥೆನ ಇವತ್ತು ಕಟ್ಟಾಕಿದ್ದಾರೆ ಇವತ್ತು. ಇವಾಗ ಹೊಸ ವ್ಯವಸ್ಥೆ ಸೃಷ್ಟಿ ಮಾಡ್ಬೇಕಂದ್ರೆ ನಮಗೆ ರಾಜಕೀಯ ಅಧಿಕಾರ ಬೇಕು. ರಾಜಕೀಯ ಅಧಿಕಾರ ಇಲ್ಲ ಅಂತಂದ್ರೆ ನಾವು ಗುಲಾಮರಾಗಿ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಬದುಕುವಂತ ಪರಿಸ್ಥಿತಿ ಇನ್ನೂ 50 ಅಲ್ಲ 100 ವರ್ಷ ಮುಂದುವರಿತದೆ. ಈಗ ನಾನು ಶಿಕ್ಷಣದ ಸಹಾಯದಿಂದ ಹಾಗೂ ಏನು ಜ್ಞಾನ ಸಂಪಾದನೆ ಮಾಡಿದ್ದೆ ಅದ್ರ ಸಹಾಯದಿಂದ ಈ ಕ್ಷೇತ್ರಕ್ಕೆ ಬಂದು MP ಆಕಾಂಕ್ಷಿ ಅಂತಂದು ಓಡಾಡದೆ ಟಿಕೆಟ್ ನನಗೇ ಸಿಗ್ಬೇಕಿತ್ತು, ಆದ್ರೂ ಕೂಡ ಕಾಣದ ಕೈಗಳು ಟಿಕೆಟ್ ತಪ್ಪಿಸಿದ್ವು. ಈಗ ಅದೇ ಶಿಕ್ಷಣದ ಸಹಾಯದಿಂದ, ಧೈರ್ಯದಿಂದ, ಶಿಕ್ಷಣ ನನಗೆ ಕೊಟ್ಟಿದ್ದು ಧೈರ್ಯ. ಈಗ ಧೈರ್ಯ ಮಾಡಿ ಜನಗಳು ಏನ್ ಬಯಸಿದ್ರು ಅದಕ್ಕೆ ಮನ್ನಣೆ ಕೊಟ್ಟು ಇವತ್ತು ನಾನು ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಅದು ಜನಗಳ ಬಯಕೆ.
ಲೀಡರ್ ಬೇಕಾ ಜನಗಳು ಬೇಕಂತ ಸಿಂಪಲ್ ಪ್ರಶ್ನೆ ಇತ್ತು. ನಾನು ಜನಗಳು ಅಂತ ಆಯ್ಕೆ ಮಾಡ್ಕೊಂಡಿದ್ದೆ. ಲೀಡರ್ಗಳು ಎಷ್ಟೇ ದೊಡ್ಡವರಾಗಿದ್ರು ಕೂಡ ಅವ್ರದೇ ಆದ ಒಂದು ಲಿಮಿಟೇಷನ್ ಇರ್ತದೆ ನಮ್ಮನ್ನ ಬೆಳೆಸೋದಕ್ಕೆ. ನಾಳೆ ಇನ್ನೇನೋ ತೊಂದರೆ ಬರ್ಬೋದು, ಬೆಳೆಸಕ್ ಆಗಲ್ಲ. ಜನಗಳು ಬೆಳೆಸೇ ಬೆಳೆಸ್ತಾರೆ ಅನ್ನೋ ನಂಬಿಕೆಯಿಂದ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತು ಮುಂಬರುವ ಎಲೆಕ್ಷನ್ ನಲ್ಲಿ ಮೇ 7ನೇ ತಾರೀಕು ಏನ್ ಎಲೆಕ್ಷನ್ ಬರ್ತದಲ್ಲ, ಅವತ್ತು ಇಲ್ಲಿ ನಿಂತಿರೋರು ಅಷ್ಟೇ ಅಲ್ಲ, ಪ್ರತಿಯೊಬ್ಬರು ಕೂಡ ಇದು ವೈಯಕ್ತಿಕ ಜವಾಬ್ದಾರಿ, ನಮ್ಮ ಸ್ವಾಭಿಮಾನದ ಪ್ರಶ್ನೆ ಅಂತ ತಗೊಂಡು ಎಷ್ಟು ಮತಗಳನ್ನ ಹಾಕ್ಸೋದಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ಮತಗಳನ್ನ ಎರಡನೇ ಮತಯಂತ್ರ ನಂಬರ್ 28 GB Vinay Kumar cylinder ಗುರುತು. ಮೇ 7ನೇ ತಾರೀಕು ಸಿಲಿಂಡರ್ ಗುರುತಿಗೆ ಅತ್ಯಂತ ಹೆಚ್ಚಿನ ಮತಗಳು ಬಿದ್ರೆ ಅದು ಮಹಿಂದ ಗೆಲುವಾಗ್ತದೆ, ಪ್ರಜಾಪ್ರಭುತ್ವದ ಗೆಲುವಾಗ್ತದೆ. ಹೌದಾ ಇಲ್ಲ? ಪ್ರಜಾಪ್ರಭುತ್ವದ ಗೆಲುವಾಗ್ತದೆ. ಯಾಕಂತಂದ್ರೆ ನಾವೆಲ್ಲರೂ ಸೇರಿ ನಾವೇ ಗೆಲ್ಲಿಸಿದಂತ ಅಭ್ಯರ್ಥಿ ನಾನಾಗಿರ್ತೀನಿ. ಅಂದ್ರೆ ನೀವು ಇಷ್ಟಪಟ್ಟು ಎರಡು ರಾಷ್ಟ್ರೀಯ ಪಕ್ಷಗಳು ಇದ್ರೂ ಕೂಡ ಅವರ ಎಲ್ಲಾ ಒಂದು ಪ್ರಾಬಲ್ಯ ಮೀರಿ ನೀವು ಸ್ವಾಭಿಮಾನಕ್ಕೆ ಅನುಗುಣವಾಗಿ ಸ್ವಂತ ನಿರ್ಧಾರದಿಂದ ನನ್ನನ್ನು ಗೆಲ್ಲಿಸಿದ್ರೆ ಅದು ನಿಮ್ಮೆಲ್ಲರ ಗೆಲುವಾಗ್ತದೆ. ಇದು ಇಡೀ ದೇಶಕ್ಕೆ ಒಂದು ಪಾಠ ಆಗ್ತದೆ, ಐತಿಹಾಸಿಕ ಕ್ಷಣ ಆಗ್ತದೆ ಅಂತಂದು. ಇಡೀ ದೇಶದಲ್ಲಿ ಐತಿಹಾಸಿಕ ಕ್ಷಣ, ದೇಶ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ Loksabha ಎಲೆಕ್ಷನ್ ಅಲ್ಲಿ ಒಬ್ಬರ ಇಬ್ಬರು ಅಷ್ಟೇ ಪಕ್ಷೇತರ ಗೆಲ್ಲಕ್ಕಾಗೋದು. 543 ಸೀಟಲ್ಲಿ ಒಬ್ಬರ ಇಬ್ಬರು ಅಷ್ಟೇ ಗೆಲ್ಲಕ್ಕಾಗೋದು. ಹಿಂಗೆ ಗೆಲ್ಲಬೇಕು ಅನ್ನೋದಾದ್ರೆ ನಮಗೆ ಪ್ರತಿಯೊಬ್ಬರ ಸಹಾಯ ಬೇಕು. ನಮಗೆ ಪಕ್ಷದ ಬಲ ಇಲ್ಲ, ಪಕ್ಷದ ಸಹಾಯ ಇಲ್ಲ, ಪಕ್ಷದ ಒಂದು ವ್ಯವಸ್ಥೆ ಇಲ್ಲ. ನೀವೆಲ್ಲರೂ ವಿನಯ್ ಕುಮಾರ್, ಇವಾಗ ನೀವೆಲ್ಲರೂ ವಿನಯ್ ಕುಮಾರ್.